ಶಸ್ತ್ರಾಸ್ತ್ರ ಇವತ್ತು ಶಿವಮೊಗ್ಗದಲ್ಲಿ ಇಷ್ಟು ಅಕ್ರಮವಾದ ಶಸ್ತ್ರಾಸ್ತ್ರ ಇದ್ದಾವೆ. ಆದರೆ ನಮ್ಮ ಸರ್ಕಾರನೇ ಐತಿ, ಯಡಿಯೂರಪ್ಪ ಸರ್ಕಾರ ಶಿವಮೊಗ್ಗ ಜಿಲ್ಲೆ ಪುಣ್ಯಾತ್ಮ ಏನೂ ಮಾಡಲಿಲ್ಲ. ಬರೀ ಕಠಿಣ ಕ್ರಮ ಕೈಗೊಳ್ತೀನಿ ಅನ್ನೋಂಥ ಒಬ್ಬ ಮಂತ್ರಿ ಮಾಡಿದ್ದ, ಗೃಹ ಮಂತ್ರಿ. ಆ ಕಠಿಣ ಕ್ರಮ ಕೈಗೊಳ್ತೀನಿ ಅಂದಿದ್ದಕ್ಕೆ BJP ಸತ್ಯನಾಶ ಆಯ್ತು ಕರ್ನಾಟಕದಲ್ಲಿ. ಮತ್ತು ಅವ್ರ ಮಗನ ಕೈ ಕೊಟ್ಟಾರೆ. ಅಂದರೆ ಇವರಿಗೆ ಬರೇ ಚುನಾವಣೆಯಲ್ಲಿ ಮಾತ್ರ ಹಿಂದುತ್ವ ಬೇಕು, ಚುನಾವಣೆ ಆದಮೇಲೆ ಅವ್ರ ಅಂದೇ ತಾಯಿ ಮಕ್ಕಳು ನಾವೆಲ್ಲರನ್ನ ಸಮಾನತೆ ನೋಡ್ತೇನೆ ಅಂತ ಹೇಳ್ಕೊಂಡು ಬಂದಿದ್ರದೇ BJPಗೆ 60 ಸೀಟಿಗೆ ಬರಲಿಕ್ಕೆ ಇವರ ಒಂದು ಕಠಿಣ ಕ್ರಮನೇ ಕಾರಣ.
ಸರ್, ಈಗ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ರಿ, ಆದ್ರೆ ರಾಜ್ಯ ಸರ್ಕಾರ ಅವ್ರಗಳ ಮೇಲೆ ಯಾವುದೇ ರೀತಿಯಾದ ಕ್ರಮ ಕೈಗೊಳ್ತಾ ಇಲ್ಲ.
ಬಿಜೆಪಿಯಿಂದ ಹಿಂದುತ್ವ ರಕ್ಷಣೆ ಆಗಲ್ವಾ ಅಂತ ಬಿಜೆಪಿಯಿಂದ.
ಬಹುಶಃ ನೀವು ಇನ್ ಮುಂದೆ ಹೋದ್ರೂ ಕ್ರಮ ಕೈಗೊಳ್ತಾರೆ ಅಂತ ಅನ್ಸುತ್ತಾ?
ಮುಂದೆ ಕ್ರಾಂತಿ ಆಗ್ತದೆ ಕರ್ನಾಟಕದಲ್ಲಿ.
ಯಾವ ತರ ಸರ್?
ಯಾವ ಥರ ನೇಪಾಳ ಮಾದರಿ ಜನರು ಸಾಕಾಗೈತೆ ರೀ ಭ್ರಷ್ಟಾಚಾರ. ಇವರು ಕೋಟಿ ಕೋಟಿಗಟ್ಟಲೆ ಡ್ಯೂಟಿ ಮಾಡ್ತಾ ಇದ್ದಾರೆ. ಯಾವ ಜಾತಿಯವರು ತಮ್ಮ ಜಾತಿ ಇಲ್ಲ ಇವರಿಗೆ ಜನರಿಗೆ ಸಹಾಯ ಮಾಡಿ ದಲಿತ ಮುಖಂಡರು ಯಾರು ಇವತ್ತು ದಲಿತ ಮುಖಂಡರು ಯಾರಾದರೂ ಸಹಾಯ ಮಾಡ್ತಾ ಇದ್ದಾರೆ ದಲಿತರಿಗೆ? ಇವ್ರ ಮಕ್ಕಳು ಇವ್ರ ಮೊಮ್ಮಕ್ಕಳು ಇವರೇ ಸಾವಿರಾರು ಕೋಟಿ ಗಳಿಸ್ತಾರೆ. ಯಾರು ಲಿಂಗಾಯತ ಅವ್ರು? ಇವತ್ತು ಲಿಂಗಾಯತರ ಹೆಸರು ಹೇಳ್ಕೊಂಡು ಬಂದಂಥ ಯಡಿಯೂರಪ್ಪ ಯಾರಿಗಾದರೂ ಲಿಂಗಾಯತ ಸಮುದಾಯ ಏನು ಮಾಡಿದಾರ? ಒಕ್ಕಲಿಗರ ಹೆಸರು ಮಾಡ್ಕೊಂಡಂಥ DK Shivakumar ಏನಾರು ಮಾಡಿದಾರ? ಅಂದರೆ ಹಿಂದುಳಿದ ನಾಯಕ ಇವತ್ತು ಸಿದ್ದರಾಮಯ್ಯನವರು ಅವ್ರ ಸಮುದಾಯಕ್ಕೆ ಏನು ಮಾಡ್ತಾ ಇಲ್ಲ. ಹಳ್ಳಿ ಮೆಳ್ಳಿ ಇವ್ರು ಹೇಳೋದೇನೋ ನಾವು ಅಲ್ಪಸಂಖ್ಯಾತರ ರಕ್ಷಣೆ ಮಾಡ್ತೀವಿ ಅಂದ್ರೆ ಮುಸಲ್ಮಾನರು ಅಷ್ಟೇ ಓಟ್ ಹಾಕಿದ್ದಾರೆ ಸಿದ್ದರಾಮಯ್ಯನವ್ರಿಗೆ, ಕಾಂಗ್ರೆಸ್ ಮುಸಲ್ಮಾನರು ಅಷ್ಟೇ ಓಟ್ ಹಾಕಿದ್ದಾರೆ, ಹಿಂದೂಗಳು ಹಾಕಿಲ್ವಾ?